ಅಯೋಧ್ಯೆಯಲ್ಲಿ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠೆ ನಿಮಿತ್ತ ಎಲ್ಲೆಡೆ ಸಂಭ್ರಮ ಮನೆ ಮಾಡಿದ್ದು, ರಾಮೋತ್ಸವದಲ್ಲಿ ದೇಶದ ಜನತೆ ಮಿಂದೆದ್ದಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೂ ರಾಮನ ಹಬ್ಬದಲ್ಲಿ ಭಕ್ತರು ಸಡಗರ ಉತ್ಸಾಹದಿಂದಲೇ ಪಾಲ್ಗೊಂಡಿದ್ದಾರೆ. ಈ ಬಗ್ಗೆ ಎಲ್ಲೆಲ್ಲಿ ಏನಾಯಿತು ಎನ್ನುವುದರ ವರದಿ ಇಲ್ಲಿದೆ. ಅಯೋಧ್ಯೆಯಲ್ಲಿ ರಾಮನ ಪ್ರಾಣ ಪ್ರತಿಷ್ಠೆಯ ಅಂಗವಾಗಿ ಕುಮಟಾ ತಾಲೂಕಿನ ವನ್ನಳ್ಳಿ ಶ್ರೀ ಗೋಳಿ ಬೀರಪ್ಪ ದೇವಸ್ಥಾನದಲ್ಲಿ ಭಜನಾ ಕಾರ್ಯಕ್ರಮ ನಡೆಯಿತು. ನೂರಾರು ಜನರು ಭಾಗವಹಿಸಿ ಹಬ್ಬದಂತೆ ಆಚರಿಸಿದ್ರು. ದೇವರಿಗೆ ಮಹಾಪೂಜೆ, ಅನ್ನ ಸಂತರ್ಪಣೆ ನಡೆಯಿತು. ಅಯೋಧ್ಯೆಯಲ್ಲಿ ಬಾಲಶ್ರೀರಾಮನ ಪ್ರತಿಷ್ಠಾಪನೆಯ ನೆನಪಲ್ಲಿ ಉದ್ಯಮ ನಗರಿ ದಾಂಡೇಲಿ ನಗರ ಹಾಗೂ ಗ್ರಾಮೀಣ ಭಾಗದಲ್ಲಿ ರಾಮ ಭಕ್ತರು ಸಂಭ್ರಮಿಸಿದ್ದಾರೆ. ದಾಂಡೇಲಿಯ ನಗರ ಹಾಗೂ ಗ್ರಾಮೀಣ ಭಾಗದ ಬಹುತೇಕ ಎಲ್ಲ ದೇವಾಲಯಗಳಲ್ಲಿ ಸೋಮವಾರ ವಿಶೇಷ ಪೂಜೆ ನಡೆದಿದೆ. ಕೆಲವೆಡೆ ಹೋಮ ಹವನಾದಿಗಳ ಜೊತೆಗೆ ಅನ್ನಪ್ರಸಾದ ವಿತರಣೆಯೂ ಆಗಿದೆ. ದಾಂಡೇಲಿಯ ಬಂಗೂರ ನಗರದ ರಾಮಮಂದಿರದಲ್ಲಿ ದಿನವಿಡೀ ವಿಶೇಷ ಧಾರ್ಮಿಕ ಕಾರ್ಯಕ್ರಮ ನಡೆದಿದೆ. ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ನ ಉಸ್ತುವಾರಿಯಲ್ಲಿರುವ ಈ ಮಂದಿರದಲ್ಲಿ ಮುಂಜಾನೆ ಪೂಜೆ, ಪಠಣ, ಧಾರ್ಮಿಕ ವಿಧಿವಿಧಾನಗಳ ಜೊತೆಗೆ ಮಧ್ಯಾಹ್ನ ಹಾಗೂ ರಾತ್ರಿ ಅನ್ನಪ್ರಸಾದ ವಿತರಣೆಯಾಗಿದೆ. ರಾತ್ರಿ ಹೊತ್ತಲ್ಲಿ ದೀಪೋತ್ಸವ ನಡೆದಿದೆ. ನಗರದ ಸಾವಿರಾರು ಭಕ್ತರು ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ಗರ್ಭಗುಡಿಯಲ್ಲಿರುವ ಶ್ರೀರಾಮ, ಲಕ್ಷ್ಮಣ, ಸೀತೆಯ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿದ್ದಾರೆ. ಇದರ ಜೊತೆಗೆ ನಗರದ ಜೆಎನ್ ರಸ್ತೆಯಲ್ಲಿರುವ ಹನುಮಾನ್ ಮಂದಿರದಲ್ಲಿ ದಿನವಿಡೀ ವಿಶೇಷ ಪೂಜೆ ಪುನಸ್ಕಾರಗಳು ನಡೆದಿದೆ. ಮಹಿಳೆಯರು ಶ್ರೀರಾಮ ದೇವರ ಪಠಣ ಮಾಡಿದ್ದಾರೆ. ಸೋಮಾನಿ ವೃತ್ತದಲ್ಲಿ ಛತ್ರಪತಿ ಶಿವಾಜಿ ಪುತ್ಥಳಿ ಪ್ರತಿಷ್ಠಾಪನಾ ಸಮಿತಿಯವರು ಹದಿನೈದು ಅಡಿ ಎತ್ತರದ ಶ್ರೀರಾಮನ ಹಾಗೂ ರಾಮಭಕ್ತ ಹನುಮನ ಮೂರ್ತಿಯನ್ನ ಪ್ರತಿಷ್ಠಾಪಿಸಿದ್ದಾರೆ. ಗಾಂಧಿನಗರದ ಗಣಪತಿ ದೇವಸ್ಥಾನ, ಕೋಗಿಲಬನದ ಹನುಮಾನ್ ಮಂದಿರದಲ್ಲಿ ವಿಶೇಷ ಪೂಜೆ, ಹೋಮ ಹವನಾದಿಗಳ ಜೊತೆಗೆ ಅನ್ನಪ್ರಸಾದ ವಿತರಣೆಯಾಗಿದೆ. ಬಸ್ ನಿಲ್ದಾಣದ ಹತ್ತಿರದ ಗಣಪತಿ ದೇವಸ್ಥಾನ, ಕುಳಗಿ ರಸ್ತೆಯ ಹತ್ತಿರದ ಈಶ್ವರ ಮಂದಿರ ಹಾಗೂ ಹನುಮಾನ್ ಮಂದಿರ, ದಾಂಡೇಲಪ್ಪ ಗುಡಿ, ಅಂಬೇವಾಡಿ ಬಲಮುರಿ ಗಣಪತಿ ದೇವಸ್ಥಾನ, ಟೌನ್ಶಿಪ್ ಗಣಪತಿ ಮಂದಿರ, ಅಂಬೇವಾಡಿ ನಾಗದೇವತಾ ಮಂದಿರ ಹಾಗೂ ಹಾಲೇಶ್ವರ ಮಂದಿರ, ಹಳೆದಾಂಡೇಲಿಯ ಗಣಪತಿ ದೇವಸ್ಥಾನ ಹಾಗೂ ಅಂಬಾಭವಾನಿ ದೇವಸ್ಥಾನ, ಭರ್ಚಿ ರಸ್ತೆಯ ಹನುಮಾನ್ ದೇವಸ್ಥಾನ, ಅಂಬಿಕಾನಗರದ ಹಲವಾರು ದೇವಸ್ಥಾನಗಳಲ್ಲಿ ಜೊತೆಗೆ ಗ್ರಾಮೀಣ ಭಾಗದ ಬಹುತೇಕ ಎಲ್ಲ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆಗಳು ನಡೆದಿದೆ. ಯುವ ಸಮೂಹ ಜೈ ಶ್ರೀರಾಮ್ ಘೋಷಣೆಗಳನ್ನ ಕೂಗುತ್ತಾ ಬೈಕ್ ರ್ಯಾಲಿ ನಡೆಸಿದ್ದಾರೆ. ಅನೇಕ ಬೀದಿಗಳಲ್ಲಿ ರಂಗವಲ್ಲಿಗಳನ್ನ ಹಾಕಿ ಅಲಂಕರಿಸಲಾಗಿದೆ. ಬಂಗೂರ ನಗರ ವೈಟೈಪ್ನ ಮಹಿಳೆಯರು ಅರಿಶಿನ ಕುಂಕುಮ, ಬಣ್ಣದ ಸೀರೆಯನ್ನ ತೊಟ್ಟು ರಾಮ ಭಜನೆಗೆ ನರ್ತನ ಮಾಡುತ್ತಾ ಮೆರವಣಿಗೆ ಮಾಡಿದ್ದಾರೆ. ಅನೇಕರು ಮನೆ ಮನೆಗಳಲ್ಲಿ ಹಬ್ಬದಂತೆ ಸಿಹಿ ಊಟವನ್ನ ಮಾಡಿ ಸಂಭ್ರಮಿಸಿದ್ದಾರೆ. ಲಿಂಕ್ ರಸ್ತೆ ವ್ಯಾಪಾರಸ್ಥರು ತಮ್ಮ ಮಳಿಗೆ ಹಾಗೂ ರಸ್ತೆಗಳಲ್ಲಿ ವಿದ್ಯುತ್ ಅಲಂಕಾರ ಮಾಡಿ ಅಯೋಧ್ಯೆಯ ರಾಮನ ಪ್ರತಿಷ್ಠಾಪನಾ ಮಹೋತ್ಸವಕ್ಕೆ ಮೆರುಗು ತಂದಿದ್ದಾರೆ. ಒಟ್ಟಾರೆಯಾಗಿ ದಾಂಡೇಲಿಯ ನಗರ ಹಾಗೂ ಗ್ರಾಮೀಣ ಭಾಗಗಳಲ್ಲಿ ಬಹುತೇಕ ಎಲ್ಲ ಗುಡಿಗಳಲ್ಲಿ ಸೋಮವಾರ ವಿಶೇಷ ಪೂಜೆ ಪುನಸ್ಕಾರಗಳು ನಡೆದಿದ್ದು, ಅಯೋಧ್ಯೆಯ ಶ್ರೀರಾಮನ ಪ್ರತಿಷ್ಠಾಪನಾ ಮಹೋತ್ಸವದಂದು ಭಕ್ತರು ಸಂಭ್ರಮಿಸಿದ್ದು ಕಂಡುಬಂದಿದೆ. ಗೋಕರ್ಣ ಮುಖ್ಯ ಕಡಲ ತೀರದಲ್ಲಿರುವ ಶ್ರೀರಾಮ ಮಂದಿರದ ಪಲ್ಲಕ್ಕಿ ಉತ್ಸವ ವೈಭವೋಪೇತವಾಗಿ ಮೇಲಿನ ಕೇರಿ ಮಾರುತಿಕಟ್ಟೆಗೆ ಆಗಮಿಸಿ ಮಾರುತಿ ಮಂದಿರದಲ್ಲಿ ವಿಶೇಷ ಪೂಜೆ ಸ್ವೀಕರಿಸಿ ನಂತರ ಉತ್ಸವ ತೆರಳಿತು. ಈ ವೇಳೆ ಸಾವಿರಾರು ಜನರು ಭಾಗಿಯಾಗಿದ್ರು. ಹನುಮಂತ ರಾಮನ ವೇಷಧಾರಿಗಳಾಗಿ ಪುಟಾಣಿಗಳು ಹೆಜ್ಜೆ ಹಾಕಿದ್ರು. ಒಂದೆಡೆ ಭಜನಾ ತಂಡ, ಮತ್ತೊಂದೆಡೆ ವಾದ್ಯಘೋಷ, ಇನ್ನೊಂದೆಡೆ ಚಂಡೆ ನಾದದೊಂದಿಗೆ ವಿಜೃಂಭಣೆಯಿಂದ ರಾಮನ ಉತ್ಸವ ಸಾಗಿದ್ದು, ಎಲ್ಲೆಡೆ ರಾಮನಾಮ ಜಪ ಭಕ್ತಿ ಭಾವದಿಂದ ಮೊಳಗಿತು. ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರತಿಷ್ಠಾಪನೆಯ ಪ್ರಯುಕ್ತ ದಾಂಡೇಲಿಯ ಬಂಗೂರ ನಗರದಲ್ಲಿರುವ ರಾಮ ಮಂದಿರದಲ್ಲಿ ದೀಪೋತ್ಸವ ಕಾರ್ಯಕ್ರಮ ಭಕ್ತಿ ಸಡಗರದಿಂದ ನಡೆದಿದೆ. ರಾಮ ಮಂದಿರವನ್ನ ವಿದ್ಯುತ್ ದೀಪಗಳಿಂದ ಅಲಂಕೃತಗೊಳಿಸಲಾಗಿದ್ದು, ರಾತ್ರಿ ವಿಶೇಷ ದೀಪದಾರತಿ ನಡೆದಿದೆ. ಹನುಮಾನ್ ಚಾಲೀಸ ಪಠಣ ಕೂಡ ನಡೆದಿದ್ದು, ಸಾವಿರಾರು ಭಕ್ತರು ಸಮಾಗಮಗೊಂಡಿದ್ದಾರೆ. ದೀಪೋತ್ಸವದ ಸಂದರ್ಭದಲ್ಲಿ ಡೊಳ್ಳು ಕುಣಿತ ಗಮನ ಸೆಳೆದಿದೆ.
ಗೋಕರ್ಣದಲ್ಲಿ ನಾಗರಿಕರು ಒಟ್ಟಾಗಿ ಅಯೋಧ್ಯದಲ್ಲಿ ಶ್ರೀರಾಮ ಪ್ರಾಣ ಪ್ರತಿಷ್ಠೆಯ ಸಮಯದಲ್ಲಿ ವಿಶೇಷ ದೈವಿಕ ಕಾರ್ಯಕ್ರಮಗಳನ್ನು ನೆರವೇರಿಸಿದರು. ಸಂಜೆ ಬೇಲೆಖಾನ ಅಳವಿ ಆಂಜನೇಯ ಮಂದಿರದಿಂದ ಶ್ರೀರಾಮ ಮೂರ್ತಿಯ ಮೆರವಣಿಗೆ ಸಾಣಿಕಟ್ಟಾದವರೆಗೆ ತೆರಳಿ ಮರಳಿತು. ಒಟ್ಟು ನಾಲ್ಕು ಕಿಲೋಮೀಟರ್ ಭವ್ಯ ಮೆರವಣಿಗೆಯಲ್ಲಿ ಚಂಡೇನಾದ, ವಾದ್ಯಘೋಷ, ರಾಮನಾಮ ಸ್ಮರಣೆ ಮೆರುಗು ತಂದಿತು. ಯುವ ರಾಜಕಾರಣಿ ಸೂರಜ್ ನಾಯ್ಕ್ ಸೋನಿ ಹಾಗೂ ಸಾವಿರಾರು ಜನರು ಪಾಲ್ಗೊಂಡಿದ್ದರು. ಮುಂಜಾನೆ ನಡೆದ ಧಾರ್ಮಿಕ ಕಾರ್ಯಕ್ರಮವನ್ನ ವೇದಮೂರ್ತಿ ನಾಗರಾಜ್ ಜೋಗ್ಭಟ್ ಮತ್ತು ವೈದಿಕ ವೃಂದ ಸೇವೆ ರೂಪದಲ್ಲಿ ನೆರವೇರಿಸಿಕೊಟ್ಟಿದ್ದಾರೆ. ಮಧ್ಯಾಹ್ನ ಅನ್ನ ಸಂತರ್ಪಣೆ ಮಾಡಿದ್ದು ನಾಲ್ಕು ಸಾವಿರಕ್ಕೂ ಹೆಚ್ಚು ಜನ ಊಟ ಸ್ವೀಕರಿಸಿದ್ದು, ಮುಸ್ಲಿಂ ಬಾಂಧವರು ಆಗಮಿಸಿ ಪ್ರಸಾದ ಭೋಜನ ಪಡೆಯುವ ಮೂಲಕ ಈ ಭಾಗದಲ್ಲಿ ಭಾವೈಕ್ಯತೆಯ ಕೊಂಡಿಯಾಗಿ ಸಮಾಜಕ್ಕೆ ಮಾದರಿಯಾಗಿದ್ದಾರೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಅಯೋಧ್ಯಪತಿ ಶ್ರೀರಾಮಚಂದ್ರ ಕಿ ಜೈ, ಅಯೋಧ್ಯಪತಿ ಶ್ರೀರಾಮಚಂದ್ರ ಕಿ ಜೈ. ಸನಾತನ ಹಿಂದೂ ಧರ್ಮಕ್ಕೆ, ಹಿಂದೂ ಧರ್ಮಕ್ಕೆ.
ಮುಂಡಗೋಡ್ ಪಟ್ಟಣದ ಹಳೂರ ಓಣಿಯ ಪುರಾತನ ಹನುಮಾನ್ ಮಂದಿರದಲ್ಲಿ ವಿಶೇಷ ಪೂಜೆ ಆರಾಧನೆಗಳು ನಡೆಯಿತು. ಹನುಮಾನ್ ಮಂದಿರದ ಆವರಣವನ್ನ ಕೇಸರಿ ಬಾವುಟಗಳಿಂದ ಮತ್ತು ಹೂವಿನಿಂದ ಅಲಂಕೃತಗೊಳಿಸಲಾಗಿತ್ತು. ಭಕ್ತರು ರಾಮಮಂತ್ರ ಹಾಗೂ ಹನುಮಾನ್ ಮಂತ್ರ ಪಠಿಸಿದ್ರು. ದೀಪೋತ್ಸವ ಕಾರ್ಯಕ್ರಮ ಭಕ್ತಿ ಸಡಗರದಿಂದ ನಡೆದಿದೆ. ವಿದ್ಯುತ್ ದೀಪಗಳಿಂದ ಅಲಂಕೃತಗೊಳಿಸಲಾಗಿದ್ದು, ರಾತ್ರಿ ವಿಶೇಷ ದೀಪಾರಾಧನೆ ನಡೆದಿದೆ. ಹನುಮಾನ್ ಚಾಲೀಸ ಪಠಣ ಕೂಡ ನಡೆದಿದ್ದು, ಸಾವಿರಾರು ಭಕ್ತರು ಸಮಾಗಮಗೊಂಡಿದ್ರು. ಅಯೋಧ್ಯೆಯಲ್ಲಿ ಶ್ರೀರಾಮ ಮೂರ್ತಿ ಪ್ರಾಣ ಪ್ರತಿಷ್ಠೆ ಸಂಭ್ರಮಾಚರಣೆ ಹಿನ್ನೆಲೆಯಲ್ಲಿ ಶಾಸಕ ಸತೀಶ್ ಸೈಲ್, ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹಾಗೂ ಬೆಂಬಲಿಗರು ಮತ್ತು ಸಾರ್ವಜನಿಕರೊಂದಿಗೆ ಕಾರವಾರ ಮಾರುತಿ ಗಲ್ಲಿಯ ಮಾರುತಿ ಮಂದಿರದಲ್ಲಿ ಪೂಜೆ ಸಲ್ಲಿಸಿದ್ರು. ನಂತರ ಇಲ್ಲಿಂದ ಮೆರವಣಿಗೆ ಮೂಲಕ ಸೀತಾರಾಮೇಶ್ವರ ದೇವಸ್ಥಾನಕ್ಕೆ ತೆರಳಿ ಅಲ್ಲಿ ಪೂಜೆ ಸಲ್ಲಿಸಿ ಎಲ್ಲರಿಗೂ ಒಳಿತಾಗುವಂತೆ ಪ್ರಾರ್ಥಿಸಿದ್ರು. ಪುರಾಣ ಪ್ರಸಿದ್ಧ ಕ್ಷೇತ್ರ ಗೋಕರ್ಣದಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠೆ ಮಹೋತ್ಸವದ ನಿಮಿತ್ತ ಸೋಮವಾರ ಸಂಜೆ ರಾಮ ಮಂದಿರದ ಪಲ್ಲಕ್ಕಿ ಉತ್ಸವ ನಡೆಯಿತು. ಮುಖ್ಯ ಕಡಲ ತೀರದಲ್ಲಿರುವ ಶ್ರೀರಾಮ ಮಂದಿರದಲ್ಲಿ ಮುಂಜಾನೆ ಪೂಜೆಗಳು, ರಾಮತಾರಕ ಜಪ ನೆರವೇರಿದ್ರೆ ಸಂಜೆ ಶ್ರೀದೇವರ ಉತ್ಸವ ಚಿನ್ನದ ಕೇರಿ ಮಾರ್ಗವಾಗಿ ಮೇಲಿನ ಕೇರಿಯ ಮಾರುತಿ ಕಟ್ಟೆಗೆ ತಲುಪಿ ಅಲ್ಲೇ ವಿಶೇಷ ಪೂಜೆ ಸ್ವೀಕರಿಸಿ ಗಂಜಿಗದ್ದೆ ಕೋಟಿತೀರ್ಥ ರಥಬೀದಿಯ ಮೂಲಕ ಮಂದಿರಕ್ಕೆ ಮರಳಿತು. ನಂತರ ಮಹಾಮಂಗಳಾರತಿ ಪ್ರಸಾದ ವಿತರಣೆ ನಡೆಯಿತು. ಕೊನೆಯಲ್ಲಿ ವಿಶೇಷ ಆಕರ್ಷಕವಾಗಿ ಸಮುದ್ರಕ್ಕೆ ಗಂಗಾರತಿ ನೆರವೇರಿತು. ಇನ್ನು ಉತ್ಸವದ ಭವ್ಯ ಮೆರವಣಿಗೆಯಲ್ಲಿ ಮಹಿಳಾ ಮಂಡಳಿಯ ಭಜನಾ ತಂಡ, ಪುಟಾಣಿ ಮಕ್ಕಳ ಶ್ರೀರಾಮ ಸೀತೆ ವೇಷ ಧರಿಸಿ ಸಾಗುವುದು, ರಾಮ ಭಜನಾ ತಂಡ ಹಾಗೂ ಜನರು ಶ್ರೀರಾಮನ ಭಜಿಸುತ್ತಾ ಒಟ್ಟು ನಾಲ್ಕು ತಾಸಿಗೂ ಅಧಿಕ ಕಾಲ ಮೆರವಣಿಗೆಯಲ್ಲಿ ಸಾಗಿದ್ದು ಎಲ್ಲರ ಗಮನ ಸೆಳೆಯಿತು. ಈ ಮಾರ್ಗದಲ್ಲಿನ ಎಲ್ಲ ಮನೆಗಳ ಮುಂದೆ ಬಗೆ ಬಗೆಯ ರಂಗೋಲಿ, ಮಾವಿನ ತೋರಣದಿಂದ ಸಿಂಗರಿಸಿ ಶ್ರೀರಾಮನಿಗೆ ಆರತಿ ನೀಡಿ ವಂದಿಸಿದ್ರು. ರಥಬೀದಿಯ ಸುಬ್ಬಡಿ ಮನೆತನದವರು ನಿರ್ಮಿಸಿದ ಬೃಹತ್ ವಿಶಿಷ್ಟ ಮಾವಿನ ತೋರಣ ಬಹು ವಿಶೇಷವಾಗಿತ್ತು. ಒಟ್ಟಾರೆ ಶ್ರೀರಾಮಚಂದ್ರನ ಆರಾಧಿಸುವ ವೈಭವದಲ್ಲಿ ಸಮಸ್ತ ಸಮಾಜದವರು ಒಟ್ಟಾಗಿ ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಸಿರೋದು ಇತಿಹಾಸವಾಗಿದೆ.
ಸ್ಮರಣ ಮನ ರಾಮ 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 ಸ್ಮರಣ ಮನ ರಾಮ ರಾಮ ರಾಮ. ಅಯೋಧ್ಯೆಗೆ ಹೋಗಬೇಕು, ಅಯೋಧ್ಯೆಗೆ ಹೋಗಬೇಕು, ಪಟ್ಟವನೇರಬೇಕು, ಪಟ್ಟವನೇರಬೇಕು, ರಾಜ್ಯವನಾಳಬೇಕು, ರಾಜ್ಯವನಾಳಬೇಕು. ರಾಮ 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 ರಾಮ. ಅಯೋಧ್ಯೆಗೆ ಹೋಗಬೇಕು, ಅಯೋಧ್ಯೆಗೆ ಹೋಗಬೇಕು, ಪಟ್ಟವನೇರಬೇಕು, ಪಟ್ಟವನೇರಬೇಕು, ರಾಜ್ಯವನಾಳಬೇಕು, ರಾಜ್ಯವನಾಳಬೇಕು. ರಾಮ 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 ರಾಮ.
ಗೋಕರ್ಣ ಗಂಜಿಕತೆಯಲ್ಲಿರುವ ಸಂಸ್ಕಾರ ಶಿಶು ಮಂದಿರದಲ್ಲಿ ಅಯೋಧ್ಯ ರಾಮ ಮಂದಿರದಲ್ಲಿನ ಪ್ರಾಣ ಪ್ರತಿಷ್ಠೆ ಪ್ರಯುಕ್ತ ಪುಟ್ಟ ಮಕ್ಕಳಿಗೆ ಬಾಲರಾಮನ ವೇಷ ಹಾಗೂ ಭಜನಾ ಕಾರ್ಯಕ್ರಮ ನಡೆಯಿತು. ಶ್ರೀರಾಮ, ಸೀತೆ, ಲಕ್ಷ್ಮಣನ ಪೋಷಾಕು ಧರಿಸಿದ ಪುಟಾಣಿಗಳು ಪುಟ್ಟ ಹೆಜ್ಜೆ ಇಟ್ಟು ಎಲ್ಲರ ಗಮನ ಸೆಳೆದ್ರು. ಶಿಕ್ಷಕಿ ಚಂದ್ರಮತಿ ಸಭಾಹಿತ್ ಕಾರ್ಯಕ್ರಮ ನಿರ್ವಹಿಸಿದ್ರು. ಗೋಕರ್ಣ ತಾರಮಕ್ಕಿ ಕೇತಕಿ ವಿನಾಯಕ ಮಂದಿರದಲ್ಲಿ ಅಯೋಧ್ಯದಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠೆಯ ಪ್ರಯುಕ್ತ ಸೋಮವಾರ ಕ್ಷೀರಾಭಿಷೇಕ, ಪಂಚಾಮೃತ ಅಭಿಷೇಕ, ವಿಶೇಷ ಹೂವಿನ ಪೂಜೆ ನೆರವೇರಿತು. ಮಂದಿರದ ಅರ್ಚಕರು, ಹಾಲಕ್ಕಿ ಒಕ್ಕಲಿಗ ಸಮಾಜದವರು ಮತ್ತಿತರರು ಪಾಲ್ಗೊಂಡಿದ್ದರು. ದಾಂಡೇಲಿ ನಗರದ ಖ್ಯಾತ ರಂಗೋಲಿ ಚಿತ್ರಕಲಾವಿದ ಸಂತೋಷ್ ರಾಣೆಯವರು ಬಂಗೂರ ನಗರದಲ್ಲಿರುವ ರಾಮ ಮಂದಿರದಲ್ಲಿ ರಂಗೋಲಿಯಲ್ಲರಳಿಸಿದ ಶ್ರೀರಾಮಚಂದ್ರ ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರತಿಷ್ಠಾಪನಾ ಮಹೋತ್ಸವದ ಭಾಗವಾಗಿ ಬಂಗೂರ ನಗರದ ರಾಮ ಮಂದಿರದಲ್ಲಿ ದಿನವಿಡೀ ವಿಶೇಷ ಪೂಜೆ ಕಾರ್ಯಕ್ರಮ ನಡೆದಿದ್ದು, ಮಂದಿರದ ಸಭಾಂಗಣದಲ್ಲಿ ಸಂತೋಷ್ ರಾಣೆಯವರ ರಂಗೋಲಿಯಲ್ಲಿ ಅರಳಿದ ಶ್ರೀರಾಮಚಂದ್ರ ಗಮನ ಸೆಳೆಯಿತು.
ರಾಮ್ ಜಯ ರಾಮ್ ಜಯ ಜಯ ರಾಮ್ ಸೀತಾರಾಮ್ ಜಯ ರಾಧೆ ಶ್ಯಾಮ್. ರಾಮ್ ಲಕ್ಷ್ಮಣ ಜಾನಕಿ ಜಯ ಬೋಲೋ ಹನುಮಾನ್ ಕಿ.
ಕಾರವಾರ ನಗರದ ಶೃಂಗೇರಿ ಶಂಕರ ಮಠದಲ್ಲಿ ಅಯೋಧ್ಯೆ ರಾಮನ ಪ್ರಾಣ ಪ್ರತಿಷ್ಠೆ ಹಿನ್ನೆಲೆಯಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ನಡೆದವು. ಭಜನೆ ಕಾರ್ಯಕ್ರಮದಲ್ಲಿ ಭಕ್ತರು ಪಾಲ್ಗೊಂಡಿದ್ರು. ಶ್ರೀರಾಮನ ಜೀವನ ನೆನಪಿಸುವ ರೂಪಕಗಳು ಗಮನ ಸೆಳೆದವು. ಭಕ್ತರಿಗಾಗಿ ಅನ್ನ ಸಂತರ್ಪಣೆ ನಡೆಯಿತು. ಅಯೋಧ್ಯೆ ರಾಮಮಂದಿರ ಪ್ರಾಣ ಪ್ರತಿಷ್ಠೆಯ ಅಂಗವಾಗಿ ಕುಮಟಾದ ವಿವೇಕನಗರದ ಶ್ರೀ ಲಕ್ಷ್ಮೀ ನರಸಿಂಹ ದೇಗುಲದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಈ ವೇಳೆ ರಂಗೋಲಿಯಲ್ಲಿ ಸ್ಥಳೀಯರಾದ ವಿನಾಯಕ್ ಹೆಬ್ಬಾರ್ ಬಿಡಿಸಿದ ರಾಮಲಲ್ಲಾನ ರಂಗೋಲಿ ಎಲ್ಲರ ಗಮನ ಸೆಳೆಯಿತು. ಅಯೋಧ್ಯ ರಾಮನ ಫೋಟೋ ಅಂಟಿಸಿದಂತೆ ಭಾಸವಾಗುತ್ತಿದ್ದ ರಂಗೋಲಿಯು ಮನಮೋಹಕವಾಗಿದ್ದು ಕಲಾವಿದನ ಕಲೆಗೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗಿದೆ. ವಿನಾಯಕ್ ಎಂಜಿನಿಯರಿಂಗ್ ಪದವಿ ವಿದ್ಯಾರ್ಥಿಯಾಗಿದ್ದು ಈಗಾಗಲೇ ಹೀಗೆ ಹಲವು ರಂಗೋಲಿ ಚಿತ್ರಗಳನ್ನ ಬಿಡಿಸಿ ಮನೆ ಮಾತಾಗಿದ್ದಾರೆ. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ.
ಇಂಡಿಯನ್ ಬ್ಯಾಂಕ್ ಎದುರು, C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಶ್ರೀ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ, ಉತ್ತರ ಕನ್ನಡ ಪ್ರಸ್ತುತಪಡಿಸುವ twenty four carat nine ninety nine gold plated Rama ಮಂದಿರ. ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ. ಕೇವಲ ಐದು ಸಾವಿರದ ಒಂಬೈನೂರರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ nine four eight two nine one zero seven four seven, eight one five zero nine double three six seven six, landline zero eight three eight two two six five nine double three, zero eight three eight two two six five triple three.